ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to the channel Nishkala's parapancha. ನಾನು ನನ್ನ ತಂಗಿ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ, ನನ್ನ ತಮ್ಮ ಮತ್ತೆ ಪಾಪು ಮೂರು ಜನ ಕೂಡ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅಡ್ಗೆನ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಗೀ ರೈಸು, ಪೂರಿ ಮತ್ತೆ ಪನೀರ್, ಪಾಲಕ್ ಪನ್ನೀರ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಈಸಿಯಾಗಿ ಪಾಲಕ್ ಪನ್ನೀರ್ ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಕೂಡ ಇಷ್ಟ ಆಗುತ್ತೆ. ನನ್ನ ತಂಗಿ ಕೂಡ ಮನೆ ಹತ್ರನೇ ಪಾಲಕ್ ಬಂದಿತ್ತು ಅಂತ ಪಾಲಕ್ ತಗೊಂಡಿದ್ಲು. ಸ್ಪೆಷಲ್ ಆಗಿ ಏನಾದ್ರು ಇರ್ಲಿ ಅಂದ್ಬಿಟ್ಟು, ಅವತ್ತು ಗುರುವಾರ ಆಗಿರೋದ್ರಿಂದ ಯಾರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ವೆಜಿಟೇರಿಯನ್ ಅಲ್ಲೇ ಒಂದ್ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ನಾನು ಪಾಲಕ್ ಪನ್ನೀರ್ ಮಾಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿತ್ತು ಅಂತ ನನ್ನ ತಂಗಿ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ರೆಡಿ ಮಾಡಿ ಇಟ್ಕೊಂತಿದ್ದಾಳೆ. ಮತ್ತೆ ಪಾಲಕ್ ಪನ್ನೀರ್ ಜೊತೆಗೆ ಗೀ ರೈಸ್ ಮಾಡ್ಬಿಡೋಣ, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತೆ ರೈಸ್ ಮಾಡಿದ್ರೆ ಸಾಂಬಾರ್ ಕೂಡ ಮಾಡ್ಬೇಕಾಗುತ್ತೆ ಅಂದ್ಬಿಟ್ಟು ಈಸಿಯಾಗಿ ಪಟಾಪಟ್ ಅಂತ ಗೀ ರೈಸ್ ಕೂಡ ಮಾಡಿ ಇಟ್ಟೆ. ಅದಲ್ದನೆ ಏನಂತ ಅಂದ್ರೆ ಗೀ ರೈಸಿಗೆ ಬಟಾಣಿ ಇರ್ಲಿಲ್ಲ ಅಂದ್ಬಿಟ್ಟು ಕ್ಯಾರೆಟ್ ಹಾಕೋಣ ಅಂದ್ಬಿಟ್ಟು ಕ್ಯಾರೆಟೆ ಕಟ್ ಮಾಡಿ ಇಟ್ಕೊಂಡಿದೀನಿ. ಎಲ್ಲ ಕಟ್ ಮಾಡಿ ಇಟ್ಬಿಟ್ಟು ಫ್ರೆಶ್ ಆಗಿ ಬಂದ್ಬಿಟ್ಟು ನಾನು ಅಡ್ಗೆ ಕೂಡ ಮಾಡಿ ಇಟ್ಟೆ. ಅಷ್ಟರಲ್ಲಿ ನನ್ನ ಅಮ್ಮ ಕೂಡ ಫೋನ್ ಮಾಡಿದ್ರು, ಇಲ್ಲೇ ಬರ್ತಾ ಇದೀವಿ ಅಂತ. ಅದಕ್ಕೋಸ್ಕರ ನಾವೆಲ್ಲರೂ ಹೊರಗಡೆ ಬಂದ್ವಿ, ವೆಯ್ಟ್ ಮಾಡ್ತಾ ಇದೀವಿ. ಬಬ್ಲು ನೋಡಿ ನಾನು ಒಂದ್ ವಾರನೇ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇಲ್ಲಿಂದಾನೇ ಕರ್ಕೊಂಡ್ ಬಂದ್ರೆ ನಾವು ಡೈರೆಕ್ಟ್ ಆಗಿ ಮೈಸೂರಿಗೆ ಕೂಡ ಕರ್ಕೊಂಡ್ ಹೋಗ್ಬೋದು. ಅಮ್ಮನೂ ಕೂಡ ಪಾಪುರ ಎಲ್ರು ನೋಡ್ದಂಗ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿಗೆನೆ ಬಂದ್ರು. ನಮಗ್ ಕೂಡ ಕಾರ್ ಬೇಕಿತ್ತಲ್ವಾ ಓಡಾಡಕ್ಕೆ. ನನ್ ತಮ್ಮ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದ, ಅವನ್ ಕೂಡ ಕಾರ್ ನಮ್ಮ ಹತ್ರನೇ ಬಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡ್ ಬಂದಿದ್ದಾನೆ. ಪಾಪು ಶೆಕೆ ಅಂದ್ಬಿಟ್ಟು ಕಾರಲ್ಲೇ ಶರ್ಟ್ ಎಲ್ಲ ಬಿಚ್ಬಿಟ್ಟು ಬರೀ ಬನಿಯನ್ನಲ್ಲೇ ಬಂದ್ಬಿಟ್ಟಿದ್ದ. ಅದಕ್ಕೆ ನನ್ನ ತಂಗಿ ಕೂಡ ನಗಾಡ್ತಾ ಇದ್ಲು, ಏನ್ ಬನಿಯನ್ನಲ್ಲೇ ಕರ್ಕೊಂಡ್ ಬಂದಿದ್ಯಲ್ಲಮ್ಮ ಅಂತ. ಆ ಅವನಿಗೆ ನಮ್ ಪಾಪುನ ನೋಡ್ಬೇಕಿತ್ತು, ಮುದ್ದಮ್ಮನ. ಅವಳು ಮಲ್ಕೊಂಡ್ಬಿಟ್ಟಿದ್ಲು ಅವ್ನ್ ಬಂದಾಗ. ಮತ್ತೆ ಅವನ್ಗೆ ಮರ್ತೋಗ್ಬಿಟ್ಟಿತ್ತು ಐಸ್ ಕ್ರೀಮ್ ಕಾರಲ್ಲೇ ಬಿಟ್ಟು ಹೋಗ್ತಿದ್ರಿಂದ ಅವನು ಐಸ್ ಕ್ರೀಮ್ ತಗೊಂಡ್ ಹೋಗೋಣ ಮುದ್ದಮ್ಮನ ಏಳ್ಸಕ್ಕೆ ಅಂದ್ಬಿಟ್ಟು ಐಸ್ ಕ್ರೀಮ್ ಎಲ್ಲ ತಿಂದಿ ಅವ್ನ ಪಾಪನ್ ಕೂಡ ಏಳಿಸ್ಬಿಟ್ರು. ಅವಾಗ ತಾನೇ ಮಲ್ಗಿದ್ಲು ಅವಳು ಕೂಡ, ಜಾಸ್ತಿ ಹೊತ್ತೇನ್ ಮಲ್ಕೊಂಡಿರ್ಲಿಲ್ಲ, ಒಂದ್ ಅರ್ಧ ಗಂಟೆ ಆಗಿತ್ತು ಅಷ್ಟೇ ಮಲ್ಕೊಂಡು. ಊಟ ಎಲ್ಲ ಮಾಡ್ಕೊಂಡು ನಾವು ನನ್ ತಮ್ಮ ಹೊರಟ್ಬಿಟ್ಟ. ಆ ನಾವೆಲ್ಲ ಹೊರಗಡೆ ಕುತ್ಕೊಂಡು ಮಕ್ಕಳನ್ನೆಲ್ಲ ಆಟ ಆಡ್ಸ್ಕೊಂತಾ ಇದೀವಿ. ಒಂದ್ ಸ್ವಲ್ಪ ಮಳೆ ಬರೋ ತರ ಆಗ್ತಾ ಇತ್ತು. ಆ ಅದಲ್ದನೆ ಅಮ್ಮ ಹಲಸಿನ ಹಣ್ಣು ಕೂಡ ತಗೊಂಬಂದಿದ್ರು, ಅಲ್ಲೇ ರೋಡಲ್ಲಿ ರೋಡ್ ಸೈಡ್ ಸಿಗುತ್ತೆ ಅಂತ. ನನ್ ತಂಗಿ ಮನೆ ಹತ್ರನು ತುಂಬಾನೇ ಮರಗಳಿದೆ, ಆದ್ರೂ ಕೂಡ ನನ್ ತಂಗಿ ಹಸ್ಬೆಂಡಿಗೆ ಹಲಸಿನ ಹಣ್ಣು ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ನಮ್ಮ ಮನೆಯವ್ರು ಕೂಡ ಸಂಜೆ ಬರ್ತಾ ಇದ್ರು. ಎಲ್ರೂನು ತಿನ್ನಕ್ಕಾಗುತ್ತೆ ಅನ್ಕೊಂಡ್ವಿ. ಅಷ್ಟ್ರಲ್ಲಿ ಆ ಅದು ಹಣ್ಣೇ ಆಗಿರ್ಲಿಲ್ಲ, ಸ್ವಲ್ಪ ಇನ್ನ ಒಂದ್ ಟೂ ಡೇಸ್ ಹೋಗ್ಬೇಕು ಹಣ್ಣಾಗಕ್ಕೆ ಅಂತ ಸ್ವಲ್ಪ ಕಾಯೇ ತಗೊಂಬಂದ್ಬಿಟ್ಟಿದ್ದಾರೆ. ನನ್ ಮಗಂಗೆ ಚಿಕ್ಕಿ ಮನೆಗ್ ಹೋಗೋದು ಅಂದ್ರೆ ಸಖತ್ ಇಷ್ಟ. ನನ್ನ ಅಮ್ಮನ ಇಷ್ಟ ಪಡ್ತಾನೆ ಇಲ್ವಾ ಗೊತ್ತಿಲ್ಲ, ಚಿಕ್ಕಿ ಚಿಕ್ಕಿ ಅಂತ ಇರ್ತಾನೆ ಯಾವಾಗ್ಲೂ. ಮತ್ತೆ ನಾನು ಮಾರನೇ ಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಬಂದಿದ್ರು. ನಮ್ಮ ಸಣ್ಣ ಮಗಳಿಗೆ ಶೂಸ್ ಬೇಕಿತ್ತು, ತುಂಬಾನೇ ಹಳೇದಾಗ್ಬಿಟ್ಟಿತ್ತು. ಮತ್ತೆ ಅವಳ ಹತ್ರ ಜಾಸ್ತಿ ಇದೆ, ಆದ್ರೂನು ಎಲ್ಲ ಹಳೇದಾಗ್ಬಿಟ್ಟಿದೆ, ಒಂದ್ ಕೊಡ್ಸ್ಬಿಡೋಣ. ಇವಾಗ ವಾಕಿಂಗ್ ಬೇರೆ ಸ್ಟಾರ್ಟ್ ಮಾಡಿದಾಳೆ ಅವ್ರ ಅಪ್ಪ ಜೊತೆ. ಮಾರ್ನಿಂಗ್ ವಾಕ್ ಕೂಡ ಹೋಗ್ತಾಳೆ ಅವಳು ಬೆಳ್ ಬೆಳಿಗ್ಗೆನೆ. ಸಿಕ್ಸ್ ಟು ಸೆವೆನ್ ಫಿಫ್ಟೀನಿಗೆ ಬರ್ತಾರೆ ಕುಕ್ರಳ್ಳಿ ಕೆರೆ ಎಲ್ಲ ಒಂದ್ ರೌಂಡ್ ಹಾಕ್ತಾಳೆ. ಅದಕ್ಕೋಸ್ಕರ ಅವಳಿಗೆ ಶೂ ಕೊಡ್ಸೋಣ ಅಂತ ನಾವು ಹೋಗ್ತಾ ಇದೀವಿ ಮಲ್ಲೇಶ್ವರಂಗೆ.
ಏನಿದ್ರು ಸಣ್ಣ ಪುಟ್ಟ ಶಾಪಿಂಗ್ ಇದ್ರೆ ನಾವು ಯಾವಾಗ್ಲೂ ಮಲ್ಲೇಶ್ವರಂಗೆ ಬಂದ್ಬಿಡ್ತೀವಿ. ವರ್ಷ ವರ್ಷನೂ ತಂಗಿ ಮನೆಗೆ ಹೋಗೋದ್ರಿಂದ ಅಲ್ಲೇನೆ ಒಂದ್ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ನಾನ್ ಮೊದ್ಲು ಇಲ್ಲಿ ವರಮಹಾಲಕ್ಷ್ಮಿ ಸೀರೆ ತಗೊಂಡಿದ್ದಿದ್ದಕ್ಕೆ ಬ್ಲೌಸೇ ಹೊಲ್ಸಿರ್ಲಿಲ್ಲ. ನೋಡೋಣ ಒಂದ್ ರೆಡಿ ಬ್ಲೌಸ್ ಅಂದ್ಬಿಟ್ಟು ನಾನ್ ಬಂದೆ. ಆದ್ರೆ ಹೆವಿ ಪ್ರೈಸ್ ಅನ್ನಿಸ್ತು ನನಗೆ. ಮತ್ತೆ ಡಿಸೈನ್ಸ್ ಕೂಡ ಅಷ್ಟೊಂದು ಥ್ರೆಡ್ಸ್ ಎಲ್ಲ ಡಾರ್ಕ್ ಕಲರ್ಸ್ ಇರ್ಲಿಲ್ಲ, ಸ್ವಲ್ಪ ಪ್ಲೇನ್ ಪ್ಲೇನ್ ಇತ್ತು. ಆ, ಮತ್ತೆ ಸಿಂಪಲ್ ಇಲ್ಲಿ ಒಂದ್ ಏಟ್ ಹಂಡ್ರೆಡ್ಗೆಲ್ಲ ಮಾಡ್ತಾರಲ್ವ ಡಿಸೈನ್ಸ್, ಏಟ್ ಹಂಡ್ರೆಡ್ ಸ್ಟಿಚಿಗೆ ಒಂದ್ ಫೈವ್ ಹಂಡ್ರೆಡ್ ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್. ಅವ್ರು ನೋಡಿದ್ರೆ ಅದೇ ಬ್ಲೌಸಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಾ ಇದ್ರು. ಆ, ಅದಕ್ಕೆ ನಾನು ಬೇಡ, ಸ್ಟಿಚ್ ಮಾಡಿಸ್ಕೊಂಡ್ರೆ ಆಗುತ್ತೆ, ಯಾವ್ದು ಫಂಕ್ಷನ್ಸ್ ಇಲ್ಲ ಅಂದ್ಬಿಟ್ಟು ಅಷ್ಟು ದೊಡ್ಡ ಸೀರೆ ಏನಕ್ಕೆ ಸ್ಟಿಚ್ ಮಾಡಿಸ್ಬೇಕು ಅಂದ್ಬಿಟ್ಟು ನಾನು ಹಾಗೇನೆ ಇಟ್ಟಿದ್ದೀನಿ. ಆ, ಮಾಡ್ಸಕ್ ಟೈಮೇ ಆಗಿಲ್ಲ, ಮಾಡಿಸ್ಬೇಕು. ಅದಾದ್ಮೇಲೆ ನಾವು ಮುಂದೆ ಮುಂದೆ ಹ್ಮ್ ಹೋಗ್ತಾ ಇದೀವಿ. ನಾವು ಯಾವಾಗ್ಲೂ ಬ್ಯಾಗ್ಸ್ ಎಲ್ಲ ಇಲ್ಲೇ ತಗೊಳ್ಳೋದು, ಸ್ಕೂಲ್ ಬ್ಯಾಗ್ಸ್ ಎಲ್ಲ. ಬಬ್ಲು ಕೂಡ ಸ್ಕೂಲ್ ಬ್ಯಾಗ್ ತಗೋಬೇಕಿತ್ತು. ಅಮ್ಮುಗೆ ಚೋಟುಗೆ ನಾನು ಕ್ಯಾಂಟೀನ್ ಇಂದ ಆಲ್ರೆಡಿ ತಗೊಂಬಂದ್ ಇಟ್ಟಿದ್ದೀನಿ. ಒಳ್ಳೆ ಕಲೆಕ್ಷನ್ಸ್ ಬಂದಿತ್ತು ನಾನು ಒಂದ್ಸರಿ ಹೋದಾಗ ಅಂತ. ಇವಾಗ ನನಗೆ ಏನೇನ್ ಬೇಕು ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಹೇರ್ ಬ್ಯಾಂಡ್ಸು ಕ್ಲಿಪ್ಸ್ ಎಲ್ಲ ಬೇಕಿತ್ತು ಮಕ್ಳಿಗೆ, ಆ, ಅದನ್ನು ಕೂಡ ಶಾಪ್ ಮಾಡೋಣ ಅಂತ. ಮತ್ತೆ ಹೋಗ್ತಾ ಇಲ್ಲೇ ನೋಡಿ ಸ್ಟ್ರೀಟ್ ಅಲ್ಲಿ ಎಷ್ಟು ಚೆನ್ನಾಗಿರೋ ಟಾಪ್ಸ್, ಕಾಟನ್ ಟಾಪ್ಸ್ ತುಂಬಾನೇ ಇಷ್ಟ ಆಯ್ತು. ರೆಡಿ ಡ್ರೆಸ್ ಅದು ಸಿಕ್ಸ್ ಫಿಫ್ಟಿ ಹೇಳಿದ್ರು, ಬಾರ್ಗಿಂಗ್ ಮಾಡಿದ್ರೆ ಒಂದು ಫಿಫ್ಟಿ ಹಂಡ್ರೆಡ್ ರುಪೀಸ್ ಬಿಡ್ತಾರೆ. ಆ ನಾನು ನೋಡೋಣ ಅಂತ ನೋಡ್ದೆ, ಆದ್ರೆ ನನಗೆ ಸೈಜೇ ಇರ್ಲಿಲ್ಲ. ಅದು ಇಷ್ಟ ಆಗಿತ್ತು ನನಗೆ, ಪಿಂಕ್ ಕಲರ್ ಮತ್ತೆ ಇನ್ನೊಂದು ರೆಡ್ ಕಲರ್ ಇತ್ತಲ್ವಾ, ಅದು ಎಲ್ಲೋದಲ್ಲಿದೆ ಮೇಡಮ್ ನೋಡಿ ಅಂತ ಅಂದ್ರು. ಆದ್ರೂ ಓಪನ್ ಮಾಡಿ ನೋಡ್ದೆ, ಹ್ಮ್ ಹಿಡ್ದಿ ನೋಡ್ದಾಗ ನನಗೆ ಆಗಲ್ಲ, ನಾನ್ ಸ್ವಲ್ಪ ಇವಾಗ ದಪ್ಪಕ್ಕಾಗ್ಬಿಟ್ಟಿದೀನಿ, ಅದಕ್ಕೋಸ್ಕರ ನನಗೆ ಆಗಲ್ಲ, ಸುಮ್ನೆ ಮನೆಗ್ ಹೋಗ್ಬಿಟ್ಟು ಮತ್ತೆ ಎಕ್ಸ್ಚೇಂಜ್ ಮಾಡಕ್ಕೆ ಬರಕ್ಕಾಗಲ್ಲ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ಹ್ಮ್ ಟಾಪ್ಸ್ ಅಂತೂ ತುಂಬಾನೇ ಇಷ್ಟ ಆಯ್ತು ನನ್ಗೆ, ಆದ್ರೆ ಸೈಜಸ್ ಆಗ್ಲಿಲ್ಲ. ನೋಡೋಣ ಏನ್ ಮಾಡೋದಲ್ವಾ. ನಾನಿವಾಗ ಏನ್ ಎಲ್ಲಲ್ಲಿದ್ದೆ, ಎಕ್ಸೆಲ್ ಇದೆ, ಇವಾಗ ಡಬಲ್ ಎಕ್ಸೆಲ್ ಆಗ್ಬಿಟ್ಟಿದೀನಿ. ಅಷ್ಟೊಂದ್ ವೆಯ್ಟ್ ಗೇನ್ ಆಗ್ತಾ ಇದೀನಿ, ಏನಕ್ಕೆ ಅಂತ ನನ್ಗೂ ಗೊತ್ತಿಲ್ಲ. ಆ ಅದಕ್ಕೋಸ್ಕರ ನಾನು ಏನ್ ತಗೊಳಕ್ ಹೋಗ್ಲಿಲ್ಲ, ಆಗಲ್ಲ ಅದು, ಸುಮ್ನೆ ಆಮೇಲೆ ಎಕ್ಸ್ಚೇಂಜಿಗೆ ಇನ್ನೊಂದ್ಸರಿ ಬರ್ಬೇಕಾಗತ್ತೆ ಅಂತ. ಇಲ್ಲಿ ಎಷ್ಟು ಚೆನ್ನಾಗಿ ಯಾವಾಗ್ಲೂನು ಫ್ಲವರ್ಸ್ ಎಲ್ಲ ಈ ತರ ಎಷ್ಟು ಚೆನ್ನಾಗಿ ಅದನ್ನ ಇಟ್ಟಿರ್ತಾರೆ ನೋಡಿ. ಸುಮ್ನೆ ಸುಟ್ಕೊಂಡಿರಲ್ಲ ಮಾರಕ್ಕೆ ಅಂದ್ಬಿಟ್ಟು ಅಷ್ಟ್ ಚೆನ್ನಾಗಿ ರೋಡ್ಕೊಂಡ್ ಫುಲ್ ಎಲ್ಲ ಸೆಟ್ ಮಾಡಿರ್ತಾರೆ, ಆ ತರನೇ ಜೋಡ್ಸಿರ್ತಾರೆ. ಅದಾದ್ಮೇಲೆ ನಾವ್ ಯಾವಾಗ್ಲೂ ಬರ್ತೀವಲ್ವಾ ಕ್ಲಿಪ್ಸ್ ಹೇರ್ ಬ್ಯಾಂಡ್ಸ್ ಎಲ್ಲ ತಗೊಳಕ್ಕೆ, ಅಲ್ಲಿಗ್ ಬಂದ್ವಿ. ಅಲ್ಲಿ ಅಲ್ಲಿ ನಮಗೆ ಏನೇನ್ ಬೇಕು ಅದೆಲ್ಲ ತಗೊಂಡ್ಬಿಟ್ಟು ಆ, ನೋಡ್ತಾ ಇದೀನಿ. ನನ್ ಮಗಳಿಗಂತೂ ಎಲ್ಲಾ ಹೇರ್ ಬ್ಯಾಂಡ್ಸ್ ಕ್ಲಿಪ್ಸ್ ಎಲ್ಲ ಇಷ್ಟ ಆಗ್ತಿತ್ತು. ಅಮ್ಮ ಇದನ್ ತಗೋ, ಅಮ್ಮ ಇದನ್. ಇವಾಗಂತೂ ಹೇರ್ ಕೂಡ ಕಟ್ ಮಾಡ್ಸಿರೋದ್ರಿಂದ ಅವಳಿಗೆ ಫ್ರೀ ಹೇರ್ ಬಿಡಕ್ ಸಖತ್ ಇಷ್ಟ ಆಗುತ್ತೆ. ಅದಕ್ಕೆ ಈ ತರ ತಗೋ, ಈ ತರ ತಗೋ ಅಂತಿದ್ಲು. ನಾನು ಸ್ಕೂಲಿಗೆ ಬ್ಲಾಕ್ ಹಾಕ್ಬೇಕಾಗಿರೋದ್ರಿಂದ ಬ್ಲಾಕ್ ಕೂಡ ತಗೊಂಡೆ, ಒಂದ್ ಸ್ವಲ್ಪ ಫ್ಯಾನ್ಸಿ ಆಗಿರೋದು ಕೂಡ ತಗೊಂಡೆ. ನೋಡಿ ಯಾವ ತರ ಎಲ್ಲ ಎಷ್ಟೊಂದೆಲ್ಲ ವೆರೈಟೀಸ್ ಸಿಗುತ್ತೆ. ನೀವು ಕೂಡ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಮಾಡಿದೀರಾ ಅಂತ ಒಂದ್ಸರಿ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಮಾಡಿಲ್ಲ ನೋಡಿ ಒಂದ್ಸರಿ ನೋಡಕ್ಕಾರು ಹ್ಮ್ ಆದ್ರೆ ಟ್ರೈ ಮಾಡಿ ತಗೊಳ್ಳಿ ಅಂತ ಹೇಳ್ಬೋದು. ಆ ನೋ ಇವಾಗ ನಾನು ನನ್ಗೆ ಇಲ್ಲಿ ತುಂಬಾನೇ ಇಯರಿಂಗ್ಸ್ ದೊಡ್ಡ ದೊಡ್ಡದಿರುತ್ತಲ್ಲ, ಅದ್ ಸಖತ್ ಇಷ್ಟ. ಆದ್ರೆ ಇವಾಗ ಹಾಕೊಳ್ಳೋದೇ ಬಿಟ್ಬಿಟ್ಟಿದೀನಿ ಫ್ರೆಂಡ್ಸ್. ಫಸ್ಟ್ ಎಲ್ಲ ಎಷ್ಟೊಂದೆಲ್ಲ ಫ್ಯಾನ್ಸಿಯಾಗಿ ಸ್ಟೈಲ್ ಮಾಡ್ತಾ ಇದ್ವಿ, ಆದ್ರೆ ಇವಾಗಂತೂ ನಿಜವಾಗ್ಲೂ ಈ ತರದೆಲ್ಲ ನಂಗೆ ಸಖತ್ ಇಷ್ಟ ಆಗುತ್ತೆ ಜುಮ್ಕಾಸ್ ಎಲ್ಲ.
ಇಲ್ಲಿ ತರಕಾರಿ ಆಗ್ಲಿ ಫ್ರೂಟ್ಸ್ ಆಗ್ಲಿ ಅಷ್ಟೇನೆ ನೀಟಾಗಿ ಲೇಔಟ್ ಮಾಡಿರ್ತಾರೆ ಅಂತ ಹೇಳ್ಬೋದು. ಯಾವಾಗ್ಲೂ ಕೂಡ ಅಷ್ಟೇ. ಆ ಲೆಗಿನ್ಸ್ ಎಲ್ಲ ಹಂಡ್ರೆಡ್ ರುಪೀಸ್ ಫಿಫ್ಟಿ ಅಂದಾನೆ ಸ್ಟಾರ್ಟ್ ಆಗುತ್ತೆ, ಸಿಗುತ್ತೆ. ಅದೇ ಕ್ವಾಲಿಟಿ ಅಷ್ಟೊಂದೇನು ಪರವಾಗಿಲ್ಲ, ಹಾಕೊಬೋದು. ಅದಾದ್ಮೇಲೆ ನಾನು ಸ್ವಲ್ಪ ಹ್ಯಾಂಕೀಸ್ ಎಲ್ಲ ತಗೊಬೇಕಿತ್ತು, ಕರ್ಚೀಫ್ಸ್ ಅದು ಕೂಡ ತಗೊಂಡು ಮುಂದೆ ಬರ್ತಿದೀವಿ. ಅದಕ್ಕೆ ನಮ್ಮ ಮನೆಯವರು ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಜೋಡ್ಸಿದಾರಲ್ವಾ ಇಲ್ಲೆಲ್ಲ ಅಂತ ಹೇಳ್ತಾ ಇದ್ರು. ಮತ್ತೆ ವೈಟ್ ಈರುಳ್ಳಿ ಇತ್ತ ಸ್ಪೆಷಲ್ ಆಗಿ ಕೇಳ್ತಾ ಇದ್ರು, ಅದ್ ಅದೆಷ್ಟು ಪ್ರೈಸು ಅಂತ ಕೇಳ್ಕೊಂಡು ಎಲ್ಲ ನೋಡ್ಕೊಂಡು ನಾವು ಮುಂದೆ ಬಂದ್ವಿ. ನೀವು ಕೂಡ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ನ ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಖುಷಿ ಆಗುತ್ತೆ ನಿಮ್ಗೂ ಕೂಡ. ಯಾಕಂದ್ರೆ ಒಂದ್ ಹೇರ್ ಬ್ಯಾಂಡ್ಸ್ ಇಂದ ಹಿಡ್ದು ಕ್ಲಿಪ್ಸ್ ಇಂದ ಹಿಡ್ದು ಪ್ರತಿಯೊಂದು ಡ್ರೆಸ್ಸಸ್, ಟಾಪ್ಸ್, ಮಕ್ಕಳಿಗೂ ಕೂಡ ಶೂಸ್ ಇಂದ ಹಿಡ್ದು ಪ್ರತಿಯೊಂದು ಕೂಡ ಸಿಗುತ್ತೆ. ಆ ಪಾಪುಗೆ ಲಂಚ್ ಬಾಕ್ಸ್ ಕೂಡ ಬೇಕಿತ್ತು. ಲಂಚ್ ಬಾಕ್ಸಸ್ ಅವತ್ತೇ ತಗೊಂಡಿದ್ನಲ್ವಾ, ಬ್ಯಾಗ್ ಬೇಕಿತ್ತು. ಅದಕ್ಕೋಸ್ಕರ ಅಲ್ಲೇ ಸ್ಟ್ರೀಟ್ ಅಲ್ಲೇ ಬ್ಯಾಗ್ಸ್ ಕೂಡ ನೋಡ್ದೆ ನಾನು. ಅದಕ್ಕೆ ಹೋಗಿ ನೋಡೋಣ ಅಂತ ನೋಡಿದ್ರೆ ಅದು ಒಳಗಡೆಯಿಂದ ಸ್ಟಿಚ್ ಮಾಡಿದ್ರೆ ಕಿತ್ತು ಹೋಗಲ್ಲ, ಇಲ್ಲಾಂದ್ರೆ ಒಂದೇ ದಿನ ಕಿತ್ತೋಗ್ಬಿಡುತ್ತೆ, ಆ ತರನೇ ಇತ್ತು ಅದು. ಹ್ಮ್ ಅದಕ್ಕೋಸ್ಕರ ನಾನು ಅಲ್ಲಿ ಶಾಪ್ ಅಲ್ಲೇ ತಗೊಳ್ಳೋಣ, ನಾವ್ ಯಾವಾಗ್ಲೂ ಹೋಗ್ತೀವಲ್ಲ ರೆಗ್ಯುಲರ್ ಆಗಿ, ಆ ಶಾಪ್ ಅಲ್ಲಿ ತಗೊಳ್ಳೋಣ ಅಂತ ಹೋದೆ. ಮುಂದೆ ಆ ಮುಂದೆ ಮುಂದೆ ಹೋಗ್ತಾ ನಮ್ ಚೋಟುಗೆ ಅವಳ ಅವಳ ತರ ಇರೋದೇ ಬ್ಯಾಗ್ ಎಲ್ಲ ಕಾಣಿಸ್ತಾ ಇತ್ತು. ಯಾಕಂದ್ರೆ ಅದ್ ಮಲ್ಲೇಶ್ವರಂ ಅಲ್ಲೇ ತಗೊಂಡಿದ್ಲು ನಾವು ಯಾವಾಗ್ಲೂ ಹೋದ್ ಸರಿ ಬಂದಾಗ. ಅಮ್ಮ ನೋಡು ಇದು ನನ್ ತರನೇ ಇದೆ ಸೇಮ್ ಅಂತ. ನಾನೇ ಸರಿ ಬೆಂಗಳೂರಿಗೆ ಹೋದಾಗ ಆ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೆ. ಅದಕ್ಕಾದ್ರೂ ನಮ್ಮ ಮನೆಯವ್ರು ಬಂದಾಗ ಹೋಗ್ಬಿಟ್ಟು ಬಂದ್ವಿ ನಾವು ಒಂದ್ ಸ್ವಲ್ಪ ಶಾಪ್ ಮಾಡ್ಬೇಕು ಅಂತ. ಮತ್ತೆ ಮಲ್ಲೇಶ್ವರಂ ಟೆಂಪಲ್ ಸ್ಟ್ರೀಟ್ ನ ನಿಮಗ್ ತೋರ್ಸ್ಬೇಕು ಅನ್ಕೊಂಡಿದ್ದೆ, ಅದ್ ಆಗ್ಲೇ ಇಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ಹೋದಾಗ ನಾನು ಆ ವಿಡಿಯೋ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾನ್ ಬಂದಿದ್ದು ಜೂತಾಸ್ ಎಲ್ಲ ಕಾಣಿಸ್ತಾ ಇತ್ತು ಅಲ್ಲಿ. ನನ್ನ ಹತ್ರ ಎಷ್ಟು ವರ್ಷ ಮೇಂಟೈನ್ ಆಯ್ತು ಅಂದ್ರೆ ನನ್ನ ಹತ್ರ ಒಂದ್ ಜೂತೆ ಇತ್ತು. ಹ್ಮ್ ಅದನ್ನ ತುಂಬಾ ವರ್ಷ ನಾನ್ ಮೇಂಟೈನ್ ಮಾಡಿದೆ, ಆದ್ರೆ ಇವಾಗ ಹಾಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇನ್ನೊಂದ್ ತಗೊಳ್ಳೋಣ ಅಂತ ಬಂದ್ವಿ. ಆದ್ರೆ ಅಷ್ಟೊಂದು ನನ್ ನನ್ನ ಸೈಜ್ ಕೂಡ ಇರ್ಲಿಲ್ಲ, ವೆರೈಟೀಸ್ ಕೂಡ ಅಷ್ಟಿರ್ಲಿಲ್ಲ. ಅದು ನನ್ನ ಫ್ರೆಂಡ್ ನನಗೆ ಪೂನಾದಲ್ಲಿ ಇದ್ದಾಗ ಅವಳು ಪಂಜಾಬ್ ಅವಳು ಇದ್ಲು, ನನ್ನ ಪಕ್ಕದ ಮನೆಯವಳು, ಅವಳು ಕೊಡ್ತಿದ್ಲು, ತಗೊಂಬಂದಿದ್ಲು. ಅಲ್ಲಿಂದ ನಾವು ಏನೇನ್ ಬೇಕೆಲ್ಲ, ಎಲ್ಲೆಲ್ಲಿ ಏನೇನ್ ಫೇಮಸ್ ಇದೆ ಅದನ್ನೆಲ್ಲ ನಾವು ತರ್ಸ್ಕೊಂತಾ ಇದ್ವಿ. ಇದು ಮೇಲ್ಗಡೆ ಇಟ್ಟಿರೋದ್ ಫ್ರಾಕ್ ನನಗೆ ಸಖತ್ ಇಷ್ಟ ಆಯ್ತು. ತ್ರೀ ಫಿಫ್ಟಿ ಹೇಳಿದ್ರು, ನಾನು ತ್ರೀ ಹಂಡ್ರೆಡ್ ಕೇಳ್ದೆ. ಸ್ವಲ್ಪ ಇವಾಗ ಏನಂದ್ರೆ ಯಾರು ಬಾರ್ಗಿಂಗ್ ಮಾಡಲ್ಲ ಅಷ್ಟು. ಹ್ಮ್ ಬಾರ್ಗಿಂಗ್ ಮಾಡ್ತಾರೆ ಅವರು, ಕಡಿಮೆನೆ ಮಾಡಲ್ಲ ಪ್ರೈಸು. ಮತ್ತೆ ಭೀಮಾ ಜ್ಯುವೆಲರ್ಸ್ ನೋಡಿ ಅಂತ ತೋರಿಸ್ತಾ ಇದೀನಿ ನಮ್ಮ ಮನೆಯವರಿಗೆ. ಯಾಕಂದ್ರೆ ನಮ್ಮ ಅತ್ತೆದು ಚೈನ್ ಮಾಡ್ಸಿದ್ವಲ್ಲ, ಅದನ್ನ ಇಲ್ಲೇ ತಗೊಂಬಂದಿದ್ದು, ಅದಕ್ಕೋಸ್ಕರ ನಿಮ್ಮಮ್ಮಂದು ಇಲ್ಲೇ ತಗೊಂಬಂದಿದ್ದಲ್ವಾ ನಾವು ಅಂತ ನಮ್ಮ ಮನೆಯವ್ರಿಗೆ ಮರ್ತೇ ಹೋಗ್ಬಿಟ್ಟಿತ್ತು. ನಾವು ಹೌದಲ್ವಾ ಇಲ್ಲೇನೆ ಬ್ಯಾಂಗ್ಳೂರಲ್ಲೇ ತಗೊಂಡಿದ್ದು ಅಂತ ಹೇಳ್ತಾ ಇದ್ರು ಅವ್ರು ಕೂಡ, ನೆನ್ಪ್ ಮಾಡ್ಕೊಂಡ್ ಮತ್ತೆ. ಆ ಅದಾದ್ಮೇಲೆ ನಾನ್ ಬಂದಿದ್ದೆ ಇಲ್ಲಿ ಶೂ ಕಾರ್ನರಿಗೆ ಬಂದ್ವಿ, ನ್ಯೂ ಶೂ ಮ್ಯಾಕ್ಸ್ ಅಂತ. ನನ್ನ ತಂಗಿ ಯಾವಾಗ್ಲೂ ಇಲ್ಲಿಗೆ ಕರ್ಕೊಂಡ್ ಬರ್ತಿದ್ದಿದ್ದು. ಇಲ್ಲಿ ನಿಜವಾಗ್ಲೂ ತುಂಬಾನೇ ವೆರೈಟಿ ಸಿಗುತ್ತೆ, ತುಂಬಾನೇ ವೆರೈಟಿ ಸಿಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನೀವೇ ನೋಡ್ತಾ ಇದ್ರೆ ಗೊತ್ತಾಗುತ್ತೆ.
ಆ ನನ್ ಮಗಳಿಗೆ ಬೇರೆದ್ ಇಷ್ಟ ಆಗಿತ್ತು, ಇದಿಷ್ಟ ಆಗಿತ್ತು ಅವಳಿಗೆ. ವೈಟ್ ಅಷ್ಟೊಂದು ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಅದೆಲ್ಲ ವೇಸ್ಟೇ ಆಗ್ಬಿಡುತ್ತೆ, ಯಾಕಂದ್ರೆ ಒಂದಿನನೂ ಅವ್ರಿಗೆ ಕಲರ್ ಡ್ರೆಸ್ ಇರೋದೇ ಇಲ್ಲ. ನಮಿಗಾದ್ರೆ ನಾವು ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಒಂದಿನಾದ್ರೂ ಕಲರ್ ಡ್ರೆಸ್ ಇರ್ತಿತ್ತು, ಬುಧವಾರ ಕಲರ್ ಡ್ರೆಸ್ ಇರ್ತಿತ್ತು. ಹಾಗ್ ಮಾಡ್ಬೇಕು ಇಲ್ಲೂನು. ಸುಮ್ಮನೆನೆ ಈಗ ರಜೆಗಳಲ್ಲಿ ಅಷ್ಟೇ ಹಾಕೊಬೋದು, ಇಲ್ಲಾಂದ್ರೆ ಹ್ಮ್ full waste waste national waste. ಅದಕ್ಕೆ ನಾನು ಇವಾಗ ಬರ್ಡೇಗಳಿಗೂ ಅಷ್ಟೇ ನಾನು ಅಷ್ಟೊಂದು ಹೆವಿ ಡ್ರೆಸ್ಸಸ್ ಏನ್ ತೆಗಿಯಕ್ ಹೋಗಲ್ಲ. ಜೀನ್ಸು ಟಾಪ್ಸ್ ಎಲ್ಲ ಆದ್ರೆ ಮನೆಗಳ ಹತ್ರನು ಹಾಕೊಬೋದು, ಹೊರಗಡೆ ಈ ಕ್ಯಾಶುವಲ್ ಆಗಿ ಎಲ್ಲಾರು ಹೊರಗಡೆ ಹೋಗ್ತಿರ್ತೀವಲ್ಲ ಆ ಕೂಡ ಹಾಕೊಬೋದು. ಅದಕ್ಕೆ ನಾನು ಈ ತರ ಒಂದ್ ಶೂ ಕೊಡಿಸ್ದೆ ಅವಳಿಗೆ ಡೈಲಿ ಹಾಕೊಳಕ್ಕೆ ಅಂತ. ನನಗ್ ಕೂಡ ಒಂದ್ ಬೇಕಿತ್ತು, ಅದನ್ನ ಟ್ರೈ ಮಾಡ್ದೆ, ನನಗೆ ಅಷ್ಟೊಂದು ಕಂಫರ್ಟಬಲ್ ಇರ್ಲಿಲ್ಲ. ನಾನೊಂದು ಹ್ಮ್ ಸ್ಯಾಂಡಲ್ಸ್ ಆ ತರನೇ ಟ್ರೈ ಮಾಡ್ದೆ, ತುಂಬಾನೇ ಇಷ್ಟ ಆಯ್ತು. ಆದ್ರೆ ನಾನ್ ಜಸ್ಟ್ ಇವಾಗ ಹೋದ್ ವೀಕ್ ತಾನೇ ಒಂದ್ ತಗೊಂಡ್ಬಿಟ್ಟಿದ್ದೆ. ಹ್ಮ್ ಆದ್ರೂ ಪರವಾಗಿಲ್ಲ ತಗೋ ಅಂತ ಅಂದ್ರು ನಮ್ಮ ಮನೆಯವರು. ನಾನೇ ಬೇಡ, ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಫಂಕ್ಷನ್ಸ್ ಇದ್ದಾಗ ತಗೊಳ್ಳೋಣ, ಸುಮ್ನೆ ಏನಕ್ಕೆ ಈಗ್ಲೇ ತುಂಬಾ ಇದೆ ತುಂಬಾ ಇದೆ, ಅದಕ್ಕೋಸ್ಕರ ಹಾಗೆ ಬಿಟ್ಬಿಟ್ ಬಂದೆ. ಆದ್ರೆ ಅದನ್ನ ಬಿಟ್ ಬರಕ್ಕಂತೂ ನನಗ್ ನಿಜವಾಗ್ಲೂ ಮನ್ಸಿರ್ಲಿಲ್ಲ. ಇದೇನೆ ಅದು ತುಂಬಾ ಚೆನ್ನಾಗ್ ಕೂಡ ಕಾಣಿಸ್ತಿತ್ತು, ತುಂಬಾನೇ ಇಷ್ಟ ಆಯ್ತು. ಆದ್ರೆ ಇವಾಗ ಒಂದ್ ಸ್ವಲ್ಪ ಹೀಲ್ ಎಲ್ಲ ಹಾಕೋದ್ ಬಿಟ್ಬಿಟ್ಟಿದ್ದೀನಲ್ವಾ ಸ್ವಲ್ಪ ದಿವಸದಿಂದ, ಇವಾಗ ಒಂದ್ ಸ್ವಲ್ಪ ಸ್ವಲ್ಪ ಮತ್ತೆ ಟ್ರೈ ಮಾಡ್ತಿದ್ದೀನಿ ಆ ಹಾಕೊಳ್ಳೋಣ ಅಂತ. ಅದಕ್ಕೆ ನೋಡ್ಬೇಕು ನೆಕ್ಸ್ಟ್ ಟೈಮ್ ಹೋದಾಗ ತಗೊಳ್ಳೋಣ ಅಂತ. ಅದ್ರಲ್ಲಿ ಪಾಪುಗೆ ತಗೊಂಡು ಬಂದ್ವಿ. ನಮ್ಮ ಮನೆಯವ್ರು ಫೋರ್ಸ್ ಮಾಡಿದ್ರು ನನಗೆ, ತಗೋ ಅದನ್ನೇ ಪರವಾಗಿಲ್ಲ ನಿನಗೆ ಇಷ್ಟ ಆದ್ರೆ ಅಂತ. ಆದ್ರೆ ನಾನೇ ತಗೊಳ್ಳಿಲ್ಲ. ನಮ್ ಚೋಟುಗೆ ಇದ್ ವೈಟ್ ಕಲರ್ ಸಖತ್ ಇಷ್ಟ ಆಗ್ಬಿಟ್ಟಿತ್ತು. ಅವಳು ಹೇಳ್ತಾ ಇದ್ಲು, ಇದೇ ಕೊಡ್ಸಿ ಮಮ್ಮಿ, ಇದೇ ಕೊಡ್ಸಿ ಮಮ್ಮಿ ಅಂತ. ಡೈಲಿ ಇವಾಗ ಮಳೆನೂ ಬರೋದ್ರಿಂದ ಅವಳು ಡೈಲಿ ವಾಕಿಂಗ್ ಅಂತೂ ಅದನ್ನ ಹಾಕೊಂಡೋಗಕ್ ಆಗಲ್ಲ, ರೆಗ್ಯುಲರ್ ಯೂಸಿಗೆ ಬೇಕಿತ್ತು. ಅದಕ್ಕೂ ಸ್ವಲ್ಪ ಅದಕ್ಕೋಸ್ಕರ ನಾನು ಸ್ವಲ್ಪ ಚೆನ್ನಾಗಿರೋದೇ ಇರ್ಲಿ ಅಂದ್ಬಿಟ್ಟು ವ್ಯಾಗ್ನಾರೆ ಸ್ವಲ್ಪ ಹಾರ್ಡ್ ಆಗಿರ್ಲಿ ಅಂದ್ಬಿಟ್ಟು ಕೊಡಿಸ್ದೆ. ಅವಳು ಮುನ್ಸ್ಕೊಂತಾ ಇದ್ದಾಳೆ, ಬೇಡ ಮಮ್ಮಿ ನನ್ಗೆ ಇದು ಅಂತ. ಅದಾದ್ಮೇಲೆ ಪಾಪುಗೆ ಬ್ಯಾಗ್ ತಗೊಳ್ಳೋಣ ಅಂತ ಸ್ವಲ್ಪ ಮುಂದೆ ಒಂದು ಕೂರ್ಗ್ ಬ್ಯಾಗ್ ಶಾಪ್ ಇದೆ, ಅಲ್ಲಿಗೆ ಬಂದ್ವಿ ನಾವು. ತುಂಬಾನೇ ಕಲೆಕ್ಷನ್ ಸಿಗುತ್ತೆ ಇಲ್ಲಂತೂ. ಸ್ವಲ್ಪ ಪ್ರೈಸ್ ಕೂಡ ಹೆವಿ ಆಗ್ಬಿಟ್ಟಿದೆ ಇವಾಗ. ನಾನೆಲ್ಲ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡಿಗೆಲ್ಲ ಹೋದ್ ಸರಿ ತಗೊಂಡೋಗಿದ್ದೆ ಟೂ ಇಯರ್ಸ್ ಬ್ಯಾಕು. ಇವಾಗಂತೂ ಫುಲ್ ಸೆಟ್ಟೆ ತಗೊಳ್ಳಿ ಮೇಡಮ್, ಚೆನ್ನಾಗಿದೆ ಇದು, ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಹೇಳಿದ್ರು. ಅದಾದ್ಮೇಲೆ ತೌಸಂಡ್ ರುಪೀಸಿಗೆ ಹಾಕೊಟ್ರು. ಸಿಂಗಲ್ ಸಿಂಗಲ್ ತಗೊಂಡ್ರು ಬ್ಯಾಗ್ಸ್ ಎಲ್ಲ ಅಷ್ಟೇ ಆಗುತ್ತೆ ಇವಾಗ. ಇವಾಗ ಟ್ರೆಂಡ್ಸ್ ಅಲ್ ಟ್ರೆಂಡ್ ಅಲ್ವಾ, ಅದೇ ಒಂಥರ ಮ್ಯಾಚಿಂಗ್ ಮ್ಯಾಚಿಂಗ್ ಒಂದೇ ತರ, ಹ್ಮ್ ಎಲ್ಲ ಒಂದೇ ತರ ಇದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಅದು ಕೂಡ ತಗೊಂಡು ಒಂದ್ ಸಿಂಗಲ್ ಲಂಚ್ ಬ್ಯಾಗ್ಸ್ ಕೂಡ ಬೇಕಿತ್ತು ಇವಳಿಗೆ, ಅದನ್ ಕೂಡ ತಗೊಂಡು ನಾವು ಬಂದ್ವಿ. ಮಕ್ಳನ್ನೆಲ್ಲ ಕರ್ಕೊಂಡು ಹೋದ್ರೆ ನಮ್ಗೆ ಶಾಪ್ ಮಾಡಕ್ ಆಗಲ್ಲ ಅಂದ್ಬಿಟ್ಟು ನಾನು ಮನ್ಲೇ ಬಿಟ್ಬಿಟ್ಟು ಹೋಗಿದ್ದೆ. ಇವಳಿಗೆ ಶೂ ಬೇಕಿತ್ತಲ್ವಾ, ಮತ್ತೆ ಸೈಜ್ ಎಕ್ಸ್ಚೇಂಜಿಗಾದ್ರೆ ತುಂಬಾ ದೂರದಿಂದ ಬರ್ಬೇಕಾಗುತ್ತೆ.
ಅಂದ್ಬಿಟ್ಟು ಇವಳೊಬ್ಳನ್ನೇ ಕರ್ಕೊಂಡು ಹೋಗಿದ್ವಿ. ವೆರೈಟಿ ಆಫ್ ಕಲೆಕ್ಷನ್ ಸಿಗುತ್ತೆ, ಅದೊಂದು ಮಾತ್ರ ನಿಜವಾಗ್ಲೂ ಮಲ್ಲೇಶ್ವರಂ ಅಲ್ಲಿ ಹೇಳಲೇಬೇಕು. ಮತ್ತೆ ಸ್ಟ್ರೀಟ್ ಫುಡ್ಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ನಮಗೆ ಟೈಮ್ ಇರ್ಲಿಲ್ಲ, ನಾವ್ ಹೋಗ್ಬೇಕಿತ್ತು. ಮತ್ತೆ ಹೊರಗಡೆ ಎಲ್ಲೋ ಪ್ಲಾನ್ ಮಾಡಿದ್ವಿ ನನ್ನ ತಂಗಿ ನಾವೆಲ್ಲ ಹೋಗ್ಬೇಕು ಅಂತ. ಅವಳು ಅಡ್ಗೆ ಮಾಡ್ತಿರ್ತೀನಿ, ಅಷ್ಟ್ರಲ್ಲಿ ನೀವು ಈ ಶಾಪಿಂಗ್ ಮುಗಿಸ್ಕೊಂಡ್ ಬಂದ್ಬಿಡಿ ಅಂತ ಹೇಳಿದ್ರಿಂದ ನಾನು ನಮ್ಮ ಮನೆಯವ್ರು ಬಂದಿದ್ದೀವಿ. ಬ್ಯಾಗ್ ಅಂತೂ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಆ ತೌಸಂಡ್ ತ್ರೀ ಹಂಡ್ರೆಡ್ಗೆ ನಾವು ಒಂದು ಈ ಫುಲ್ ಸೆಟ್ಟು ಮತ್ತೆ ಅದೊಂದು ಸಿಂಗಲ್ ಲಂಚ್ ಬ್ಯಾಗ್ ಒಂದು ತಗೊಂಡ್ ಬಂದ್ವಿ. ನನಗೆ ಇಲ್ಲಿ ಪಾನಿಪುರಿ ಕೂಡ, ಗೋಲ್ಗಪ್ಪ ಅಂತಾರಲ್ವಾ, ಪಾನಿಪುರಿ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಕೂಡ ತಿನ್ಕೊಂಡು ಬಂದ್ವಿ. ಇಲ್ಲೊಂದ್ ಕಡೆ ಮತ್ತೆ ನನಗೆ ಇಲ್ಲಿ ಎಲ್ಲಿ ಇಲ್ಲಿ ನಮ್ಮ ಮೈಸೂರಲ್ಲಿ ಒಂದ್ ಕಡೆ ಮಾಡ್ತಾರೆ, ಅಲ್ಲೂ ಕೂಡ ನನಗೆ ಗೋಲ್ಗಪ್ಪ ಸಖತ್ ಇಷ್ಟ ಆಗುತ್ತೆ. ಆ ಇನ್ನೊಂದೊಂದ್ ಕಡೆ ತಿಂದಿದ್ದೀನಿ, ಆದ್ರೆ ಅಷ್ಟೊಂದು ಟೇಸ್ಟ್ ಆಗಿರಲ್ಲ. ಆ, ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ಯಾ? ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.